ರಾಜ್ಯಪಾಲರೇ ಸರ್ಕಾರದ ವಿರುದ್ಧ ಷಡ್ಯಂತ್ರದಲ್ಲಿ ಶಾಮೀಲಾಗಿದ್ದಾರೆ. ಗವರ್ನರ್ ಷಡ್ಯಂತ್ರದಲ್ಲಿ ಶಾಮೀಲಾದ್ರೆ ಸುಮ್ಮನಿರ್ಬೇಕಾ? ಸರ್ಕಾರ ಅಸ್ಥಿರಗೊಳಿಸೋದು ಸಾಮಾನ್ಯ ವಿಷಯವಾ ಅಂತ ಬಿಜೆಪಿ ವಿರುದ್ಧ ಸಚಿವ ದಿನೇಶ್ ಗುಂಡೂರಾವ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಬಗ್ಗೆ ರಾಷ್ಟ್ರಪತಿ ಗಮನಕ್ಕೆ ತರೋ ಚರ್ಚೆ ನಡೀತಾ ಇದೆ. ಹೈಕಮಾಂಡ್ ಜೊತೆ ಸಿಎಂ ಮಾತುಕತೆ ನಡೆಸಬಹುದು. ನಾವು ರಾಜ್ಯಪಾಲರಿಗೆ ಅವಮಾನ ಮಾಡಿಲ್ಲ ಅಂತ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯಪಾಲರೇ ಸರ್ಕಾರದ ವಿರುದ್ಧ ಷಡ್ಯಂತ್ರದಲ್ಲಿ ಶಾಮೀಲಾಗಿದ್ದಾರೆ. ಗವರ್ನರ್ ಷಡ್ಯಂತ್ರದಲ್ಲಿ ಶಾಮೀಲಾದ್ರೆ ನಾವೆಲ್ಲರೂ ಸುಮ್ಮನೆ ಇರ್ಬೇಕಾ? ಸರ್ಕಾರವನ್ನ ಅಸ್ಥಿರಗೊಳಿಸೋದು ಸಾಮಾನ್ಯ ವಿಷಯನ ಅಂತ ಸಚಿವ ದಿನೇಶ್ ಗುಂಡೂರಾವ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಾಗೆ ಇದೇ ಸಂದರ್ಭದಲ್ಲಿ ಈ ಬಗ್ಗೆ ರಾಷ್ಟ್ರಪತಿ ಗಮನಕ್ಕೆ ತರೋ ಚರ್ಚೆ ನಡೀತಾ ಇದೆ. ಹೈಕಮಾಂಡ್ ಜೊತೆ ಸಿಎಂ ಈ ಕುರಿತಾಗಿ ಮಾತುಕತೆಯನ್ನ ನಡೆಸಬಹುದು. ನಾವು ರಾಜ್ಯಪಾಲರಿಗೆ ಇಲ್ಲೆಲ್ಲೂ ಕೂಡ ಅವಮಾನ ಮಾಡಿಲ್ಲ ಅಂತ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಲ್ಲ MLAs ಅವ್ರ ಅಭಿಪ್ರಾಯ ಏನಿತ್ತು ಅಂತ ಹೇಳಿದ್ರೆ, ರಾಜ್ಯಪಾಲರು ಈ ರೀತಿ ರಾಜ್ಯದ ಒಬ್ಬ ಮುಖ್ಯಸ್ಥ ಆಗಿ ಒಂದು ಸಂವಿಧಾನದ ಹುದ್ದೆ ಅದು, ಮತ್ತು ಅವರು ಈ ರಾಜ್ಯದ ಕಾನ್ಸ್ಟಿಟ್ಯೂಷನಲ್ ಹೆಡ್, ಅವರೇ ರಾಜ್ಯದ ಒಂದು ಸರ್ಕಾರದ ವಿರುದ್ಧ ಒಂದು ಷಡ್ಯಂತ್ರದಲ್ಲಿ ಶಾಮೀಲಾಗಿ ಅವರು ಕೇಂದ್ರ ಸರ್ಕಾರ ಮತ್ತು ಬಿಜೆಪಿಯ ಒಂದು ಸಹಚರರಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ನಾವು ಮುಂದೆ ಏನು ಕ್ರಮ ತಗೊಳ್ಬೇಕು? ಕೋರ್ಟ್ಗಾದರೂ ಹೋಗ್ಬೇಕಾಗ್ತದೆ, ಅಥವಾ ರಾಷ್ಟ್ರಪತಿಗಳಿಗೆ ಹೋಗಿ ಇವರು ಸಂವಿಧಾನ ಬಾಹಿರವಾದಂಥ ನಡೆ ಇಡ್ತಾ ಇದ್ದಾರೆ ಅಂತೇಳಿ ನಾವು ಅವ್ರಿಗೆ ತಿಳಿಸ್ಬೇಕು ಅಂತ ಎಲ್ಲ MLA ಹೇಳ್ತಾ ಇದ್ರು. ಅದಕ್ಕೆ ಆ ವಿಚಾರದ ಬಗ್ಗೆ CM ಅವರು ನಾನೇನು ಚರ್ಚೆ ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ. ಬಹುಶಃ ಇವತ್ತು ದೆಹಲಿಗೆ ಹೋಗ್ತಾ ಇರೋದ್ರಿಂದ ಖರ್ಗೆ ಸಾಹೇಬ್ರ ಜೊತೆ, ರಾಹುಲ್ ಗಾಂಧಿ ಅವ್ರ ಜೊತೆನೂ ಈ ವಿಚಾರ ಚರ್ಚೆ ಮಾಡ್ಬೋದು. ಮುಂದೆ ಯಾವಾಗ ಮಾತಾಡಿದ್ದು, ನಾವು ಯಾವಾಗ ಮಾತಾಡೋದು ಅಂತ ಹೇಳಿದ್ರೆ, ಒಂದು ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ಒಬ್ಬರು ರಾಜ್ಯಪಾಲರು ಅದೇ ದಿವಸ ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾರೆ ಅಂತ ಹೇಳಿದ್ರೆ CM ಅವ್ರ ಮೇಲೆ, ಈ ರಾಜ್ಯಪಾಲರು ಏನ್ ಮಾಡ್ತಾರೆ ಅಂತ ಅಲ್ಲೇ ಗೊತ್ತಾಗೋದಿಲ್ವಾ? ಯಾರ ಮೇಲೆ ಕುಮಾರಸ್ವಾಮಿ ಅವರು, ಶಶಿಕಲಾ ಜೊಲ್ಲೆ ಅವರು, ನಿರಾನಿ ಅವರು, ಜನಾರ್ದನ್ ರೆಡ್ಡಿ ಅವ್ರ ಮೇಲೆಲ್ಲ ಲೋಕಾಯುಕ್ತ ಅವರು ಪೊಲೀಸ್ ಅವರು ಎನ್ಕ್ವೈರಿ ಮಾಡಿ ತನಿಖೆ ಮಾಡಿ 2 ಕೇಸಲ್ಲಿ ಚಾರ್ಜ್ ಶೀಟ್ಗಳು ರೆಡಿ ಮಾಡಿಕೊಂಡು ಸ್ಯಾಂಕ್ಷನ್ಗೆ ಅವರು ಪರ್ಮಿಷನ್ ಕೇಳಿದಾಗ ಅದಕ್ಕೆ ಯಾವುದನ್ನು ಕೂಡ ಕೊಡ್ದೇನೆ ಸುಮ್ಮನೆ ಅದು ಕೊಳತು ಬಿದ್ದಿದೆ ಅವೆಲ್ಲ, ಆಯ್ತಾ? ಅದಕ್ಕೆ ಅದು ಒಂದು ಸಂಸ್ಥೆ ಮಾಡಿರೋದು ತನಿಖೆ. ಇದು ಯಾರೋ ಬೀದಿಲಿ ಬರೋರು ಯಾರೋ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ನೀವು ಶೋಕಾಸ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ, ಈಗ ಒಂದು ಚುನಾಯಿತ ಸರ್ಕಾರವನ್ನ ಅಸ್ಥಿರಗೊಳಿಸುವಂಥದ್ದು ಅದೇನು ಸಾಮಾನ್ಯ ವಿಷಯನ? ಒಬ್ಬ ಮುಖ್ಯಮಂತ್ರಿನ ಈ ರೀತಿಯಾಗಿ ನೀವು ಒಂದು ಕೇವಲವಾಗಿ ಅವ್ರ ಮೇಲೆ ನೀವು ರಾಜಕೀಯ ದುರುದ್ದೇಶದಿಂದ ನೀವು ಅವ್ರ ಮೇಲೆ ಅವ್ರಿಗೆ ಗೌರವಿಸುವಂತ ಅವಮಾನಿಸುವಂತ ಕೆಲಸ ಮಾಡಿದಾಗ ಅದು ಸಾಮಾನ್ಯ ವಿಚಾರನ? ಯಾಕಂದ್ರೆ ಈ ರಾಜ್ಯದ ಜನ ತಾನೇ ಆಶೀರ್ವಾದ ಮಾಡಿರೋದು. 136 ಜನ ಶಾಸಕರಿಗೆ ಗೆಲ್ಸೋರು ಯಾರು? ಈ ರಾಜ್ಯದ ಜನತೆ ತಾನೇ. ಅದನ್ನ ಬಹಳ ನೀವು ಒಂದು ಷಡ್ಯಂತ್ರಕ್ಕೆ ನೀವು ಶಾಮೀಲಾಗ್ಬಿಟ್ಟು ಗವರ್ನರ್ ಈ ತರ ಮಾಡಿದ್ರೆ ಸುಮ್ಮನೆ ಕೂತ್ಕೋಬೇಕಾ ನಾವು? ನಾವು ಇದುವರೆಗೂ ಗವರ್ನರ್ಗೆ ಯಾವತ್ತೂ ಕೂಡ ನಾವು ಅವ್ರಿಗೆ ಟೀಕೆ ಮಾಡಿರ್ಲಿಲ್ಲ. ಆದ್ರೆ ಈ ತರ ಒಂದು ಅವ್ರ ಪಾಪ ಅದಕ್ಕೆ ಅವರನ್ನು ಈ ರೀತಿಯಾದಂತ ಒಂದು ಕೇಂದ್ರದ ಬಿಜೆಪಿಯವರು ಒತ್ತಡ ಹಾಕಿ ಮಾಡಿಸಿದ್ದಾರೆ, ಅದು ಬೇರೆ ಪ್ರಶ್ನೆ. ನಾನೇನು ರಾಜ್ಯಪಾಲರ ವೈಯಕ್ತಿಕವಾಗಿ ನಾನು ಟೀಕೆ ಮಾಡೋಕ್ ಹೋಗಲ್ಲ. ಆದ್ರೆ ಅವರು ಆ ಸ್ಥಾನಕ್ಕೆ ಇವತ್ತಿನ ದಿವಸ ಆ ಸ್ಥಾನದ ಕೂತ್ಕೊಂಡು ಈ ರೀತಿಯಾದಂತ ಕೆಲಸ ಮಾಡಬಾರ್ದಾಗಿತ್ತು. ಅದೇ ಹೇಳಿದ್ನಲ್ಲ, ಎಲ್ಲ MLAs ಅವ್ರ ಅಭಿಪ್ರಾಯ ಏನಿತ್ತು ಅಂತ ಹೇಳಿದ್ರೆ, ರಾಜ್ಯಪಾಲರು ಈ ರೀತಿ ರಾಜ್ಯದ ಒಬ್ಬ ಮುಖ್ಯಸ್ಥ ಆಗಿ ಒಂದು ಸಂವಿಧಾನದ ಹುದ್ದೆ ಅದು, ಮತ್ತು ಅವರು ಈ ರಾಜ್ಯದ ಕಾನ್ಸ್ಟಿಟ್ಯೂಷನಲ್ ಹೆಡ್, ಅವರೇ ರಾಜ್ಯದ ಒಂದು ಸರ್ಕಾರದ ವಿರುದ್ಧ ಒಂದು ಷಡ್ಯಂತ್ರದಲ್ಲಿ ಶಾಮೀಲಾಗಿ ಅವರು ಕೇಂದ್ರ ಸರ್ಕಾರ ಮತ್ತು ಬಿಜೆಪಿಯ ಒಂದು ಸಹಚರರಾಗಿ ಕೆಲಸ ಮಾಡೋಕೆ ಶುರು ಮಾಡಿದ್ರೆ ಅದು ನಾವು ಮುಂದೆ ಏನು ಕ್ರಮ ತಗೊಳ್ಬೇಕು? ಕೋರ್ಟ್ಗಾದ್ರೂ ಹೋಗ್ಬೇಕಾಗ್ತದೆ, ಅಥವಾ ರಾಷ್ಟ್ರಪತಿಗಳಿಗೆ ಹೋಗಿ ಇವರು ಸಂವಿಧಾನ ಬಾಹಿರವಾದಂಥ ನಡೆ ಇಡ್ತಾ ಇದ್ದಾರೆ ಅಂತೇಳಿ ನಾವು ಅವ್ರಿಗೆ ತಿಳಿಸ್ಬೇಕು ಅಂತ ಎಲ್ಲ MLA ಹೇಳ್ತಾ ಇದ್ರು. ಅದಕ್ಕೆ ಆ ವಿಚಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 177, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.